ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮಿಥುನ ರಾಶಿ ಯುಗಾದಿ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಯುಗಾದಿ ಅಂದ್ರೇನೆ ನಮ್ಮೆಲ್ಲರಿಗೂ ಕೂಡ ಹೊಸ ವರ್ಷ ಆರಂಭ. ಮೂವತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಹತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರವರೆಗೂ ವರ್ಷ ಭವಿಷ್ಯ ಆಗಿರುತ್ತೆ. ಯುಗಾದಿಯಿಂದ ಯುಗಾದಿವರೆಗೂ ಶ್ರೀ ಶಾಲಿವಾಹನ ಶಕೆ ಸಾವಿರದ ಒಂಬೈನೂರ ನಲವತ್ತೇಳನೆಯ ಶ್ರೀ ವಿಶ್ವಾವಸು ನಾಮ ಸಂವತ್ಸರದ ಶುಭಾಶಯಗಳು ನಿಮಗೆಲ್ಲ. ಹಾಗಾದ್ರೆ ಮಿಥುನ ರಾಶಿಯವರಿಗೆ ಈ ಸಂವತ್ಸರದಲ್ಲಿ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರ ತಿಳಿಸ್ತೀನಿ. ಈ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಮಳೆ ಮಧ್ಯಮವಾಗಿರುತ್ತೆ, ಬೆಳೆಗಳು ಸಾಧಾರಣವಾಗಿರುತ್ತೆ, ಸಾಧಾರಣವಾಗಿ ಫಲಿಸುತ್ತೆ. ರೈತರುಗಳು ಕೂಡ ಇದೆಲ್ಲ ಬಹಳ ಅಂಡರ್ಲೈನ್ ಮಾಡ್ಕೊಳ್ಳುವಂತ ವಿಷಯ. ಸಾಂಕ್ರಾಮಿಕ ರೋಗ ಬಾಧೆ ಅಧಿಕವಾಗಿರುತ್ತೆ. ಎರಡ್ ಸಾವಿರದ ಇಪ್ಪತ್ತು ಯುಗಾದಿ ಭವಿಷ್ಯ ನೋಡಿ, ಅಲ್ಲಿ ಭಾರತ ದೇಶದಲ್ಲಿ ಸಾಂಕ್ರಾಮಿಕ ರೋಗ ಬರುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸಿದ್ದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಡೀ ವಿಶ್ವದಲ್ಲಿ ಸಾಂಕ್ರಾಮಿಕ ರೋಗ ಬಂತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಭಾರತ ದೇಶಕ್ಕೂ ಕೂಡ ಅದನ್ನ ಕೋವಿಡ್ ಅಂತ ಹೆಸರಿಟ್ರು. ಈ ಸಲನೂ ಕೂಡ ಏನಾದ್ರೂ ಸಾಂಕ್ರಾಮಿಕ ರೋಗ ಎಲ್ಲಿಂದ ಬರುತ್ತೆ? ಚೀನಾಯಿಂದ. ಎಲ್ಲರೂ ಹುಷಾರಾಗಿರ್ರಿ. ಅದಕ್ಕೆ ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ. ಆರೋಗ್ಯದ ಕಡೆ ಹೆಚ್ಚು ಗಮನವನ್ನ ಕೊಡಿ. ಕಳ್ಳರ ಉಪಟಳ ಜಾಸ್ತಿ ಇರುತ್ತೆ. ದೇಶ ಅಥವಾ ರಾಜ್ಯದ ಅಭಿವೃದ್ಧಿ ಕಾರ್ಯಗಳು ಮಂದಗತಿಯಲ್ಲಿರುತ್ತೆ ಅನ್ನುವಂತಹ ವಿಚಾರವನ್ನ ನಾನೀಗ ನಿಮಗೆಲ್ಲ ತಿಳಿಸ್ತಾ ಇದ್ದೀನಿ. ಈ ವರ್ಷ ರಾಜಗ್ರಹ ಬಂದು ರವಿ, ಮಂತ್ರಿ ಚಂದ್ರ, ಸೇನಾಧಿಪತಿ ರವಿ, ಸಸ್ಯಾಧಿಪತಿ ಬುಧ. ಈ ವರ್ಷದಲ್ಲಿ ಬರುವಂತಹ ಗ್ರಹಣಗಳು ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಚಂದ್ರಗ್ರಹಣ, ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯಗ್ರಹಣ, ಹದಿನೇಳು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಸೂರ್ಯಗ್ರಹಣ, ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತಾರು ಚಂದ್ರಗ್ರಹಣ. ಮಿಥುನ ರಾಶಿಯವರಿಗೆ ಜನ್ಮ ರಾಶಿಯಲ್ಲಿ ಗುರು ಸಂಚಾರ ಆಗ್ತಾನೆ ಇಪ್ಪತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು. ಭಾಗ್ಯಭಾವದಲ್ಲಿದ್ದಂತಹ ಶನಿದೇವರು ಕುಂಭ ರಾಶಿಯಿಂದ ಮೀನರಾಶಿಗೆ ರಾಶಿ ಪರಿವರ್ತನೆ. ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತೈದು ವೃಷಭ ರಾಶಿಯಲ್ಲಿರುವಂತಹ ಬೃಹಸ್ಪತಿ ನಿಮ್ಮ ಜನ್ಮ ರಾಶಿಗೆ ಸಂಚಾರ. ಹದಿನೆಂಟು ಮೇ ಎರಡ್ ಸಾವಿರದ ಇಪ್ಪತ್ತೈದು ರಾಹು ಕೇತುಗಳು ಕೂಡ ರಾಶಿ ಪರಿವರ್ತನೆ ಆಗ್ತಾರೆ. ರಾಹು ಮೀನ ರಾಶಿಯಿಂದ ಕುಂಭ ರಾಶಿಗೆ, ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ. ಯಾಕೆಂದ್ರೆ ರಾಹು ಕೇತುಗಳು ಅಪ್ರದಕ್ಷಿಣಾಕಾರದಲ್ಲಿ ಸಂಚಾರ ಆಗುವಂತಹ ಗ್ರಹಗಳು. ಯಾಕೆ ಶನಿ, ಗುರು, ರಾಹು ಕೇತುಗಳನ್ನ ತಗೊಂಡಿದ್ದೀನಿ ಅಂದ್ರೆ ದೀರ್ಘಕಾಲದವರೆಗೂ ಫಲವನ್ನ ಕೊಡುವಂತಹ ಗ್ರಹಗಳು. ಬೃಹಸ್ಪತಿ ದೇವಗುರು, ಹನ್ನೆರಡು ವರ್ಷ ಬೇಕು ಒಂದು ಬಚಕ್ರವನ್ನ ಸಂಚಾರ ಮಾಡಕ್ಕೆ. ಶನಿ ಮಹಾತ್ಮ ಮೂವತ್ತು ವರ್ಷ ಬೇಕು ಒಂದು ರಾಶಿಗೆ ಮತ್ತೆ ಬರೋದಕ್ಕೆ. ರಾಹು ಕೇತುಗಳು ಹದಿನೆಂಟು ವರ್ಷ ತಗೊಂತಾರೆ ಒಂದು ಬಚಕ್ರವನ್ನ ಸಂಚಾರ ಆಗೋದಿಕ್ಕೆ. ಆದ್ರಿಂದ ಈ ಗ್ರಹಗಳ ಪ್ರಭಾವ ಅತಿ ಹೆಚ್ಚಾಗಿರುತ್ತೆ. ನೀವು ವಾರ ಭವಿಷ್ಯ, ತಿಂಗಳ ಭವಿಷ್ಯ ನೋಡಿದಾಗ ಅಲ್ಲಿ ಸೂರ್ಯ, ಚಂದ್ರ, ಬುಧ, ಶುಕ್ರ ಗ್ರಹಗಳು ಯಾವ ರೀತಿ ಫಲವನ್ನು ಕೊಡ್ತಾರೆ ಅನ್ನೋದನ್ನ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ರೆ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ಅವಾಗ ಈ ಎಲ್ಲ ವಿಡಿಯೋಗಳು ಬರುತ್ತೆ, ವಾರ ಭವಿಷ್ಯ, ಮಾಸ ಭವಿಷ್ಯ. ಈಗ ಇದು ವರ್ಷ ಭವಿಷ್ಯ, ಯುಗಾದಿ ಭವಿಷ್ಯ ಆಗಿರೋದ್ರಿಂದ ಜನ್ಮ ರಾಶಿಯಲ್ಲಿ ಗುರು ಬಂದಾಗ ಶ್ರೀರಾಮ ಅಂದ್ರೆ ಯಾರು ನಿಮಗೆಲ್ಲ ಗೊತ್ತು, ದೇವಮಾನವ, ಪುರುಷೋತ್ತಮ. ಅಂತಹ ಮನುಷ್ಯ ರೂಪದಲ್ಲಿ ಬಂದಂತಹ ದೇವಮಾನವ ದೇವರಾದಂತಹ ಶ್ರೀರಾಮನಿಗೆ ಕಷ್ಟ ಬಂತು. ಜನ್ಮ ರಾಶಿಯಲ್ಲಿ ರಾಮನ ಜನ್ಮ ಜಾತಕದಲ್ಲಿ ಬೃಹಸ್ಪತಿ ಯಾವಾಗ ತನ್ನ ಜನ್ಮ ರಾಶಿಯಲ್ಲಿ ಸಂಚಾರ ಆದ, ತನ್ನ ಅರಮನೆ ಸಂಪತ್ತನ್ನ ರಾಜ್ಯವನ್ನ ಕಳ್ಕೊಂಡು ಕಾಡಿಗೆ ಹೋಗ್ಬೇಕಾಗುವಂತ ಪರಿಸ್ಥಿತಿ ಬಂತು. ಈಗ ಮಿಥುನ ರಾಶಿಯವರ ಸಾಮಾನ್ಯ ಜನರ ಕತೆ ಹೇಗೆ ಹೇಳಿ, ಗುರು ನಿಮ್ಮ ಜನ್ಮ ರಾಶಿಯಲ್ಲಿ ಬರ್ತಾ ಇದ್ದಾನೆ, ಭಯ ಪಡ್ಬೇಡಿ. ಏನ್ ಪರಿಹಾರ ಮಾಡ್ಕೋಬೇಕು? ಗ್ರಾಹಿ ಕರ್ಮ ಫಲದಾತಃ ಪ್ರಬಲ ಕರ್ಮ ಸಿದ್ಧಾಂತ. ಕರ್ಮ ಸಿದ್ಧಾಂತ ಪ್ರಬಲವಾಗಿದೆ, ಅದನ್ನ ಫಲಗಳನ್ನ ಕೊಡೋದ್ಯಾರು? ಗ್ರಹಗಳು. ಗೋಚಾರದಲ್ಲಿ ಸಂಚಾರ ಆಗ್ತಾ ಗ್ರಹಗಳು ಫಲವನ್ನ ಕೊಡ್ತಾರೆ. ಅದಕ್ಕೆ ಸರ್ವಸ್ಯ ಲೋಚನಂ ಶಾಸ್ತ್ರಂ, ಶಾಸ್ತ್ರಗಳು ನಮಗೆ ರಸ್ತೆಯನ್ನು ತೋರಿಸುತ್ತೆ. ನಮ್ಮ ಧರ್ಮ, ಧರ್ಮೋ ರಕ್ಷತಿ ರಕ್ಷತಃ, ನಮ್ಮ ಧರ್ಮಕ್ಕೆ ಚತುರ್ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಈ ವೇದದ ಮತ್ತೊಂದು ವೇದದ ಅಂಗವೇ ಜ್ಯೋತಿಷ್ಯ ಶಾಸ್ತ್ರ. ಅದಕ್ಕೆ ನೀವು ಅರ್ಥ ಮಾಡ್ಕೋಬೇಕು. ಈಗ ಜನ್ಮ ರಾಶಿಯಲ್ಲಿ ಬೃಹಸ್ಪತಿ ಸಂಚಾರ ಆಗಿದೆ, ಆಗ್ತಾನೆ. ಆಗ ನಾವೇನ್ ಪರಿಹಾರ ಮಾಡ್ಕೋಬೇಕು, ಏನ್ ತೊಂದರೆಗಳಾಗತ್ತೆ ಅನ್ನೋದನ್ನು ಕೂಡ ನಾನೀಗ ನಿಮಗೆ ತಿಳಿಸ್ತೀನಿ. ಯಶೋಹಾನಿಂ ರಾಜಕೋಪಂ ಬಂಧು ಮಿತ್ರ ವಿರೋಧ ಕೃತ್ ಅಂತೀವಿ. ಬಂಧು ಮಿತ್ರರಲ್ಲಿ ಕಲಹಗಳು, ಇವಾಗ ಯಾರೊಬ್ಬರ ಅಧಿಕಾರಿಗಳ ಕಿರುಕುಳ, ನೀವೆಲ್ಲ ಗೌರ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿರ್ಬೋದು, ಪ್ರೈವೇಟ್ ಅಲ್ಲಿ ಕೆಲಸ ಮಾಡ್ತಿರ್ಬೋದು, ಸಾಫ್ಟ್ವೇರ್ ಕೆಲಸ ಮಾಡ್ತಿರ್ಬೋದು. ನಿಮಗೆ ಅಂತ ಒಬ್ಬ ಬಾಸು, ನಿಮಗೆ ಅಂತ ನಿಮ್ಗಿಂತ ಮೇಲೆ ಒಬ್ಬ ಅಧಿಕಾರಿ ಇರ್ತಾರಲ್ಲ, ಅವರಿಂದ ಕಿರುಕುಳ ಇರುತ್ತೆ. ಸಮಾಜದಲ್ಲಿ ನಿಮ್ಮ ಹೆಸರು ಹಾಳು ಮಾಡುವಂತಹ ಪರಿಸ್ಥಿತಿಗಳು ಉದ್ಭವ ಆಗುತ್ತೆ. ಬಂಧು ಮಿತ್ರರೊಡನೆ ಅನಗತ್ಯ ವಿವಾದಗಳು, ತೊಂದರೆಗಳು ಆಗುವ ಸಾಧ್ಯತೆ.
ಸರಿಯಾದ ದಿಕ್ಕಿನಲ್ಲಿ ಮುನ್ನುಗ್ಬೇಕು ಅಂತ ಪ್ರಯತ್ನ ಮಾಡ್ತೀರಾ, ಆದ್ರೆ ಕಷ್ಟಗಳನ್ನ ಅನುಭವಿಸ್ತೀರಿ. ಅನಾರೋಗ್ಯ ಸಮಸ್ಯೆ ಕೂಡ ಉಂಟಾಗುವ ಸಾಧ್ಯತೆ ಇದೆ. ನೋಡಿ, ಹಂಗಾರೆ ಶನಿ ಮಹಾತ್ಮ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ವ್ಯಾಕುಲಂ ಶೋಕಂ ಸಂತಾಪಂ ಪಾಪಂ ಉದ್ಯೋಗ ವಿಘ್ನಕೃತ್ ಅಂತೀವಿ. ವ್ಯವಹಾರದಲ್ಲಿ ನಾನಾ ರೀತಿಯ ಕಿರುಕುಳ, ತೊಂದರೆಗಳು, ವ್ಯಾಕುಲ, ದುಃಖ, ನೆರೆಯವರಿಂದ ನೆಂಟರಿಷ್ಟರ ಜೊತೆಗೆ ಭಿನ್ನಾಭಿಪ್ರಾಯ, ತುಂಬಾ ಪ್ರಯತ್ನ ಮಾಡ್ತೀರಾ. ಯಾಕೆಂದ್ರೆ ಶನಿ ಮಹಾತ್ಮ ನಿಮ್ಗೆ ಎಷ್ಟನೇ ಅಧಿಪತಿ? ಅಷ್ಟಮಾಧಿಪತಿ, ಭಾಗ್ಯಾಧಿಪತಿ. ದಶಮ ಭಾವದಲ್ಲಿ ತುಂಬಾ ಕಷ್ಟಪಟ್ಟು ತಮ್ಮ ಅದೃಷ್ಟವನ್ನ ಪರೀಕ್ಷೆ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟರು ಕೂಡ ಕೊನೆಗೆ ಉದ್ಯೋಗದಲ್ಲಿ ಸಮಸ್ಯೆಯನ್ನ ನೀವು ಅನುಭವಿಸುವಂತಹ ಸಾಧ್ಯತೆಗಳಿದೆ. ಮಿಥುನ ರಾಶಿ ಜಾತಕರು ಜಾಗ್ರತೆಯನ್ನ ವಹಿಸಿ. ಶನಿ ಸಂಚಾರ ಫಲ ತಿಳ್ಕೋಬೇಕು ಅಂದ್ರೆ ಸ್ಯಾಟುರನ್ ಟ್ರಾನ್ಸಿಟ್ ಅಂತೇಳಿ ನನ್ನ ಚಾನಲ್ ಅಲ್ಲಿ ಎಲ್ಲಾ ರಾಶಿಗಳದ್ದು ಹಾಕಿದ್ದೀನಿ. ಪ್ಲೇ ಲಿಸ್ಟ್ಗೆ ಹೋಗಿ ಶನಿ ಸಂಚಾರ ಫಲವನ್ನ ತಿಳ್ಕೊಳ್ಳಿ. ಹಾಗಾದ್ರೆ ರಾಹು ಕೇತುಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ? ಮಿಥುನ ರಾಶಿ ಜಾತಕರಿಗೆ ಕೇತು ನಿಮಗೆ ಮೂರನೇ ಮನೆಯಲ್ಲಿ, ರಾಹು ಭಾಗ್ಯ ಭಾವದಲ್ಲಿ ಸಂಚಾರ. ಕೇತು ತೃತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಕೇತು ಮಹಾದಶೆ ಭುಕ್ತಿ ನಡೀತಾ ಇದ್ರೆ ಉದ್ಯೋಗದಲ್ಲಿ ಮುಂದುವರ್ಕೊಂಡು ಹೋಗಕ್ಕೆ ಸಹಾಯ ಮಾಡ್ತಾನೆ. ಗೌರವ ಮತ್ತು ಐಶ್ವರ್ಯವನ್ನ ಕೊಡಕ್ಕೆ ಕೊಡೋದಕ್ಕೆ ಕೊಡ್ತಾನೆ ಕೇತು ದಶೆ ಇದ್ರೆ, ಅಥವಾ ಭುಕ್ತಿ ಅಂತರ್ಭುಕ್ತಿನಲ್ಲಿ ಬಂದ್ರೆ ಒಳ್ಳೆ ಫಲ ಸಿಗುತ್ತೆ. ಕಲಾತ್ಮಕವಾಗಿ ಬದುಕ್ತೀರಿ. ಅದರ ಜೊತೆಗೆ ಚರ್ಮ ವ್ಯಾಧಿ ಬರುವ ಸಾಧ್ಯತೆಗಳು ಇದೆ. ಬಾಡಿನಲ್ಲಿ ವಾಯು ಪ್ರಕೋಪ, ವಾಯು ಜಾಸ್ತಿ ಆಗ್ಬಿಡೋದು, ಪಂಚತತ್ವಗಳಲ್ಲಿ ಬ್ಯಾಲೆನ್ಸ್ ಇರಲ್ಲ, ಆ ತರನೂ ಕೂಡ ಆಗುವ ಸಾಧ್ಯತೆಗಳಿದೆ. ಹಾಗಾದ್ರೆ ರಾಹು ಭಾಗ್ಯ ಭಾವದಲ್ಲಿ ಸಂಚಾರ ಆದಾಗ, ಸಂಚಾರ ಆಗ್ತಾ ಇರೋದ್ರಿಂದ ಧರ್ಮಸ್ಥಾನ, ತೀರ್ಥಯಾತ್ರೆ ನೀವು ಮಾಡುವ ಸಂಭವವಿರುತ್ತದೆ. ಮಾನಸಿಕವಾಗಿ ಬೇಸರ, ವ್ಯಾಧಿಗಳಿಂದ ಬಳಲುವ ಸಾಧ್ಯತೆಗಳು ಕೂಡ ಇರುತ್ತೆ. ನೀತಿಗೆಟ್ಟ ಸ್ನೇಹಿತರಿಂದ ಕಷ್ಟಗಳು ಬರುವ ಸಾಧ್ಯತೆಗಳಿದೆ. ಎಚ್ಚರ, ಪಾಪಕೃತ್ಯಗಳಿಗೆ ಒಳಗಾಗಬೇಡಿ, ಜಾಗೃತರಾಗಿರಿ ಮಿಥುನ ರಾಶಿ ಜಾತಕರು. ಹಾಗಾದ್ರೆ ಪರಿಹಾರ ಏನ್ ಮಾಡ್ಕೋಬೇಕು ಗುರುಜಿ? ಶನಿ ಮೂಲ ಮಂತ್ರವನ್ನ ಪ್ರತಿದಿನ ಪಠಣೆ ಮಾಡಿ, ವಿಷ್ಣು ಸಹಸ್ರನಾಮವನ್ನು ಕೂಡ ಪಠಣೆ ಮಾಡಿ. ಶನಿ ಮೂಲ ಮಂತ್ರವನ್ನ ನೀವು ಪಠಣೆ ಮಾಡೋದ್ರಿಂದ ಪರಿಹಾರ ಆಗುತ್ತೆ. ವಿಷ್ಣು ಸಹಸ್ರನಾಮ ಪಠಣ ಮಾಡೋದ್ರಿಂದನೂ ಕೂಡ ನಿಮಗೆ ಒಳ್ಳೇದಾಗುವ ಸಾಧ್ಯತೆ ಇದೆ. ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ.
ಹಾಗಾದ್ರೆ ಈ ಹೊಸ ಸಂವತ್ಸರದಲ್ಲಿ ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಒಂದು ನಿಮಿಷ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಒಳ್ಳೇದಾಗ್ಲಿ, ಮಂಗಳ ಆಗ್ಲಿ, ಉತ್ತಮ ಆರೋಗ್ಯ ಸಿಗ್ಲಿ, ಶುಭ ಆಗ್ಲಿ ಅಂತೇಳಿ, ಶಾಂತಿ ಸಿಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.